ಏನಂದ್ರೆ ನಮ್ಮ ಮುಸ್ಲಿಂ ಕಮಿಟಿಯಿಂದ ಎಲ್ಲರೂ ಬಾಲ ಸಾವು ಆಗ್ತಾ ಇದೆ. ಮುಸ್ಲಿಂ ಕಮಿಟಿ ಅಂತಿಲ್ಲ, ಎಲ್ಲ ಕ್ಯಾಸ್ಟವರು ಹೋಗ್ತಾ ಇದ್ದಾರೆ.
ಎಲ್ಲಾರು
ಅದಕ್ಕೆ ದಯವಿಟ್ಟು ಒಂದೇ ಒಂದು ರಿಕ್ವೆಸ್ಟ್, ಇಲ್ಲಾಂದ್ರೆ ಒಳ್ಳೆ ಹಾಸ್ಪಿಟಲ್ ಡೆವಲಪ್ ಮಾಡಿ, ಇಲ್ಲಾಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ಜಯದೇವ ಅಂತ ಒಂದು ಪ್ರೈವೇಟ್ ಹಾಸ್ಪಿಟಲ್ ಹಾಕ್ಬಿಡಿ.
ಇಲ್ಲೇ ಇರ್ಬೇಕು.
ಅವ್ರವ್ರ ಕಷ್ಟ ಮಾಡಿ ಈ ದುಡ್ಡಿಗೆ ಏನು ಇದಿಲ್ಲ, ಅವ್ರವ್ರ ಕಷ್ಟ ಮಾಡಿಬಿಟ್ಟು ಏನೋ ಅವರು ಕಾಪಾಡ್ಕೊಂತಾರೆ.
ಜಯದೇವ ಏನಿಲ್ಲ, ಗೌರ್ಮೆಂಟೇ ಇಲ್ಲ ಅಂತಲ್ಲ.
ಈ ನಮ್ಮೂರಿಗೆ ನಮ್ಗೆ ಈ ಹಾಸ್ಪಿಟ್ಲೇ ಬೇಕಾಗಿಲ್ಲ, ಪ್ರೈವೇಟ್ ಮಾಡಿಬಿಡಿ. ನಾವು ಎಲ್ಲಿನ ಕೂಲಿ ಕೆಲಸ ಮಾಡಿಬಿಟ್ಟು ನಾವು ತಗೊಂಡೋಗಿ ನಮ್ಮ ಜೀವನನ ನಾವು ಕಾಪಾಡ್ಕೊಳ್ತೀವಿ.
ಅಲ್ವಾ? ಆ ಹಾಸ್ಪಿಟ್ಲಲ್ಲಿ ಏನು ಬೇಕು? ಫೆಸಿಲಿಟಿ ಬೇಕು. ಅಲ್ಲಿ ಡಾಕ್ಟ್ರುಗಳು ಇಲ್ಲ, ಫೆಸಿಲಿಟಿಗಳು ಇಲ್ಲ, ಹಾಸ್ಪಿಟ್ಲು ಇಲ್ಲ. ಯಾವಾಗ ನೋಡಿದ್ರೆ ದುಡ್ಡಿದ್ರೆ ಎಲ್ಲ ಓಕೆನಾ. ಅಲ್ಲಿ ಸರ್ಕಾರಿ ಹಾಸ್ಪಿಟ್ಲ್ ಅಂತಾರೆ ಸುಮ್ಮನೆ ಮಾತಿಗೆ. ಈ ಒಂದು ತಿಂಗಳಲ್ಲಿ ಮೂರು ಜನ ಹೋಗಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ, ಮೂರು ಜನ ಹೋಗಿದ್ದಾರೆ. ನಾವು ಯಾರ ಹತ್ರ ಹೇಳ್ಬೇಕು ಇವಾಗ? ರೂಪಾ ಮೇಡಮ್ ಲೈಟ್ ಹಾಕ್ತಾ ಇದ್ದಾರೆ, ರೋಡ್ ಮಾಡ್ತಾರೆ, ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ನಮಗೂ ಸಂತೋಷನೇ ಆಯಿತಾ. ಮೈನ್ ಆಗಿ ನಮ್ಮ ಪ್ರಾಣ ಉಳಿಸಿದ್ರೆ
ಅದೇ ಅಂತ ಜೀವನ.
ಮೈನ್ ಜೀವ.
ಸರ್, ಎಲ್ರಿಗೂ ನಮಸ್ಕಾರ. ನಾವು ನಿನ್ನೆ ಒಂದು 11 ಗಂಟೆಗೆ ಹಾಸ್ಪಿಟಲ್ ತಗೊಂಡೋದ್ರು, ಸಿವಿಲ್ ಹಾಸ್ಪಿಟಲ್ಗೆ. ಅಲ್ಲಿ ಅವನಿಗೆ ECG ಮಾಡಬೇಕಂತ ಹೇಳಿದ್ರು. ಅವ್ರು ನಮ್ಮ ತಮ್ಮ ಅವರು 41 ವಯಸ್ಸನ್ನು ಅವ್ರಿಗೆ ಆಗಿರೋದು. ಅವ್ರಿಗೆ ನಜೀರ್ ಅಹಮದ್ ಅಂತ ಅವ್ರ ಹೆಸರು. ಅವ್ರಿಗೆ ಕರ್ಕೊಂಡೋಗಿ ನಾವು ಹೋಗಿದ್ರೆ ಡಾಕ್ಟ್ರು ಹಾಫ್ ಅನ್ ಅವರ್ ಅಲ್ಲಿ ಒಂದು 20 ನಿಮಿಷ ಡಾಕ್ಟ್ರು ಬಂದಿಲ್ಲ ಅಲ್ಲಿ. ಮತ್ತು ನರ್ಸ್ ಅವರಿದ್ದರು, ಅವ್ರಿಗೆ ECG ತೆಗೆದ್ರು. ECG ತೆಗೆದ್ಬಿಟ್ಟು ಇವ್ರಿಗೆ ಏನು ಅಪಾಯ ಆಗಿದೆ ಅಂತ ಮತ್ತು ಕೋಲಾರಿಗೆ ರೆಫರ್ ಮಾಡ್ತೀವಿ, ಎಮರ್ಜೆನ್ಸಿಯಾಗಿ ನೀವು ಜಾಲಪ್ಪ ತಗೊಂಡೋಗಿ ಅಂತ ಹೇಳಿದ್ರು. ಜಾಲಪ್ಪ ತಗೊಂಡೋಗಿ ಅಂತ ಆಯಿತು. ಆಂಬುಲೆನ್ಸ್ ಬಂದು, ಆಂಬುಲೆನ್ಸ್ ಬಂದರೆ ಆಂಬುಲೆನ್ಸ್ನಲ್ಲಿ ವೆಂಟಿಲೇಟರ್ ಇಲ್ಲ ಮತ್ತು ಟ್ಯಾಬ್ಲೆಟ್ಸು ಅದು ಒಳಗಡೆನೆ ಟ್ಯಾಬ್ಲೆಟ್ಸ್ ಒಂದು 8 ಇಲ್ಲಾಂದರೆ 9 ಟ್ಯಾಬ್ಲೆಟ್ಸ್ ಅವನಿಗೆ ಕೊಟ್ಟಿದ್ದಾರೆ. ಈ ಟ್ಯಾಬ್ಲೆಟ್ಸ್ ಕೊಟ್ಟಿದಾಗ ಅವನು ನೀರು ಕುಡಿದು ಸುಸ್ತಾಗ್ಬಿಟ್ನು. ಮತ್ತು ಗಾಡಿ ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋಗೋ ಟೈಮಲ್ಲಿ ಆಂಬುಲೆನ್ಸ್ ಬಂದು ವೆಂಟಿಲೇಟರ್ ಇಲ್ಲ, ಆಕ್ಸಿಜನ್ ಗಾಡಿಯಲ್ಲಿ ಇಲ್ಲ, ಒಂದೇ ಒಂದು ಡ್ರೈವರು ಮತ್ತು ಎಮರ್ಜೆನ್ಸಿ ಟ್ಯಾಬ್ಲೆಟ್ಸು ಅವನಿಗೆ 4 ಕಡೆಗಳಲ್ಲಿ ಇಕ್ಕೋದಿ ಟ್ಯಾಬ್ಲೆಟ್ಸು ಕೊಟ್ಟಿಲ್ಲ. ಮತ್ತು ಎಮರ್ಜೆನ್ಸಿಗೆ ಕರ್ಕೊಂಡು ಹೋಗೋ ಒಂದು ಡಾಕ್ಟರ್ ಬೇಕು, ಇಲ್ಲಾಂದರೆ ಒಂದು ನರ್ಸ್ ಇರಬೇಕು, ಮತ್ತು ಒಂದು ಡ್ರೈವರ್ ಜೊತೆಲಿ ಇಬ್ಬರು ಆಂಬುಲೆನ್ಸ್ ಜೊತೆಯಲ್ಲಿ ಇರಬೇಕು. ಅವರನ್ನು ಬಂದಿಲ್ಲ. ನಾನು ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ ರೂಪಾ ಮೇಡಮ್ಗೆ, ದಯವಿಟ್ಟು ನೀವು ಗೌರ್ಮೆಂಟ್ ಮಾಡಿಲ್ಲ ಅಂದ್ರೂ, ದಯವಿಟ್ಟು ಗೌರ್ಮೆಂಟ್ ನೀವು ಆಸ್ಪತ್ರೆ ಮಾಡಿಲ್ಲ ಅಂದ್ರೂ ಪ್ರೈವೇಟ್ ಮಾಡಿಕೊಡ್ರಿ. ನಾವು ಎಲ್ಲಿನ ದುಡ್ಡು ನಾವು ಏನ ಆಗ್ಬಿಟ್ಟು ನಾವು ಎತ್ಕೊಂಡು ಹೋಗಿ ಕಾಸುಗಳು ನಾವು ಕೊಟ್ಟು ನಾವು ನಮ್ಮ ಜೀವನ ನಾವು ಕಾಪಾಡ್ಕೊತೀವಿ. ಯಾಕಂದರೆ ಈ KGF ಅಲ್ಲಿ ತುಂಬ ಬಡವರು ಈ ಥರನೂ ಆಗಿರೋದು. ನಮ್ಮ ಫ್ಯಾಮ್ಲಿಯಲ್ಲೇ 3-4 ಜನ ಹೋಗ್ಬಿಟ್ಟಿದ್ದಾರೆ. ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮ ತಂದೆನ 12 ವರ್ಷ ಮುಂದೆ ನಮ್ಮ ತಂದೆನ ಕರ್ಕೊಂಡೋಗಿ ಸಿವಿಲ್ ಹಾಸ್ಪಿಟಲಲ್ಲಿ ತಗೊಂಡೋಗಿ ಹಾಕುವಾಗ ಅವನು ಇವರು ಡಾಕ್ಟ್ರ್ ಇದ್ದರು, ಅಲ್ಲಲ್ಲ ಡಾಕ್ಟ್ರು ಪೂಂಗಾವನಂ ಡಾಕ್ಟ್ರು ಬಂದು ಹಾರ್ಟ್ ಸ್ಪೆಷಲಿಸ್ಟ್ಗೆ ನರನ್ಸ್ಗೆ ಹಾಕಿದ್ದಾರೆ ಮತ್ತು ಟ್ಯಾಬ್ಲೆಟ್ಸು ಕೊಟ್ಟಿಲ್ಲ. ನಮ್ಮ ತಂದೆ ಇಲ್ಲಿ ಕೋಲಾರ್ಗೆ ಆ ಟೈಮಲ್ಲೇ ನಮ್ಮ ತಂದೆ ಇಲ್ಲೇ ಕಾಲ ಹಾಕ್ಬಿಟ್ರು. 12 ವರ್ಷ ಆಯ್ತು ಅದು. ಮತ್ತೆ ಇವಾಗ ನನ್ನ ತಮ್ಮನಿಗೆ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬ ಇಬ್ಬರು ಮೂವರಿಗೆಲ್ಲ ಆಗಿದೆ ಈ ಥರ. ಯಾವಾಗ ಹೋದ್ರೂ ಕೋಲಾರ, ಇಲ್ಲಾಂದ್ರೆ ಕೊಪ್ಪಂ, ಇಲ್ಲಾಂದ್ರೆ ಕೋಲಾರ, ಇಲ್ಲಾಂದ್ರೆ ಬ್ಯಾಂಗ್ಳೂರು, ಈ ಥರ ಕಳಿಸಿದ್ರೆ ಈ ನಮ್ಮೂರಿಗೆ ನಮ್ಗೆ ಈ ಹಾಸ್ಪಿಟ್ಲೇ ಬೇಕಾಗಿಲ್ಲ, ಪ್ರೈವೇಟ್ ಮಾಡಿಬಿಡಿ. ನಾವು ಎಲ್ಲಿನ ಕೂಲಿ ಕೆಲಸ ಮಾಡಿಬಿಟ್ಟು ನಾವು ತಗೊಂಡೋಗಿ ನಮ್ಮ ಜೀವನನ ನಾವು ಕಾಪಾಡ್ಕೊಳ್ತೀವಿ. ದಯವಿಟ್ಟು ರೂಪಾ ಮೇಡಮ್ ಏನ ಒಂದು ಈ ಸ್ಟೆಪ್ನ ನೀವು ತಗೊಳ್ಳಿ. ಎಲ್ಲಿನ ನೀವು ಏನ ಪ್ರೈವೇಟ್ ಮಾಡಿಬಿಡಿ, ಗೌರ್ಮೆಂಟೇ ಬೇಡ ನಮಗೆ, ಫ್ರೀನೇ ಬೇಡ ನಮಗೆ, ನಮಗೆ ಫ್ರೀಡನ್ ಬೇಡ ಬೇಡ. ಎಷ್ಟು ಜನಗಳು ಅಲ್ಲಿ ತಗೊಂಡು ಹೋಗೋದು ಎಲ್ಲ. ಮತ್ತು KGF ಅಲ್ಲಿ ಡಾಕ್ಟರ್ ಬೇಕಾಗಿಲ್ವೇ? ಇಲ್ಲಾಂದ್ರೆ ಒಂದು ಕೆಲಸ ಮಾಡಿಬಿಡೋಣ, ಆ ಡಾಕ್ಟ್ರು ಹಾಸ್ಪಿಟ್ಲೇ ತೆಗೆದ್ಬಿಟ್ಟು ಎಲ್ಲ ಲಾಡ್ಜ್ ಮಾಡಿಬಿಡಿ ನೀವು. ಬೇಡ ಬೇಡ, ಹಾಸ್ಪಿಟ್ಲ್ ಲಾಡ್ಜ್ ಮಾಡಿಬಿಡಿ. ಆ ಥರನೇ ಆಗ್ತಾ ಇರೋದು ಈ KGF ಅಲ್ಲಿ. ಮತ್ತು ಡಾಕ್ಟ್ರುಗಳು ಯಾವುದು ಯಾವ ಥರನೂ ಮಾಡ್ತಾ ಇಲ್ಲ. ಏನನ್ನ ಕೇಳಿದ್ರೆ ಎಲ್ಲ ರಫ್ ಅಂಡ್ ಟಫ್, ಎಲ್ಲ ರಫ್ ಅಂಡ್ ಟಫ್, ಎಲ್ಲ ರಫ್ ಅಂಡ್ ಟಫ್ ಮಾಡ್ತಾ ಇದ್ದಾರೆ. ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇದೆ, ನಾನೇ ಹೋಗಿದ್ದೀನಿ ಹಾಸ್ಪಿಟ್ಲಲ್ಲಿ. ಒಂದು 50 ಸಲನ ನಾನು ಹೋಗಿರ್ತೀನಿ ಬ್ರೀತಿಂಗ್ ಪ್ರಾಬ್ಲಮ್ನಲ್ಲಿ. ನಾನು ಹೋಗೋ ಟೈಮಲ್ಲಿ ನಾವು ಅಷ್ಟು ರಶಲ್ಲಿ ನಮಗೆ ನೋಡೋಕ್ಕೆ ಯಾರಿಗೆ ಸಾಧ್ಯ ಇಲ್ಲ. ನಾವು ಅಲ್ಲಿ ಡಾಕ್ಟ್ರ್ ಕ್ಯೂ ಆಗಿರುತ್ತೆ. ಅಲ್ಲಿ ಬರೋರೋ ಡಾಕ್ಟ್ರು ಒಂದು ಯಾವ ಡಾಕ್ಟ್ರ್ ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ. ಆ ಟೈಮಲ್ಲಿ ಬಂದರೆ ಒಂದು ಕಿವಿ ಡಾಕ್ಟ್ರ್ ಇರ್ತಾರೆ, ಎಲ್ಲ ENT doctor ಇರ್ತಾರೆ. ಅಲ್ಲಿ ದೊಡ್ಡ ಡಾಕ್ಟ್ರ್ ಯಾರೂ ಇರಲ್ಲ. ಆ ಡಾಕ್ಟ್ರುಗಳೆಲ್ಲ ನೈಟು ಎಮರ್ಜೆನ್ಸಿ OPD ಅಂತ ಹಾಕ್ಬಿಟ್ಟು ಈ ಥರ ಮಾಡ್ತಾಯಿದ್ರೆ ಅದು ತುಂಬ ಒಳ್ಳೇದಲ್ಲ. KGF ಇರೋ ಜನಗಳಿಗೆ ಎಲ್ಲರಿಗೂ ತುಂಬ ಬಾಧೆ ಬರ್ತದೆ. ಅದಕ್ಕೆ ದಯವಿಟ್ಟು ರೂಪಾ ಮೇಡಮ್ಮು ಯಾರನ್ನ ಒಂದು ಪ್ರೈವೇಟಲ್ಲಿ ನೀವು ನಮಗೆ ಕೊಟ್ಬಿಡಿ. ನಾವು ಅದರಲ್ಲೇ ನಾವು ಪ್ರೈವೇಟಲ್ಲೇ ಬದುಕೊಳ್ತೀವಿ. ನಮಗೆ ಗೌರ್ಮೆಂಟ್ ಸಂಕಟನೇ ಬೇಡ ನಮಗೆ.
ನನ್ನ ಹೆಸರು ಆಫ್ತಾಬ್ ಹುಸೇನ್ ಅಂತ, ಹ್ಯೂಮನ್ ರೈಟ್ಸ್ ಯೂತ್ ಚೇರ್ಮನ್ ಆಗಿದ್ದೀನಿ. ನಾವು ಕೇಳ್ಕೊಂಡು ಒಂದೇ ಏನಂದರೆ, KGF ಅಲ್ಲಿ 1,30,000 ವೋಟರ್ಸ್ ಇದ್ದಾರೆ, ವೋಟರ್ಸು. ಆದರೆ ಒಳ್ಳೆ ನಮ್ಮ Roopa Sridhar madam, MLA madam ಬಂದ ತಕ್ಷಣ KGF ಭಾಳ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅದು ಮುಖ್ಯ ಇಲ್ಲ, ಫಸ್ಟು ಪ್ರಾಣ ಕಾಪಾಡೋದು ಮುಖ್ಯ. ಅದಕ್ಕೆ ಒಳ್ಳೆ ಒಂದು ಹಾಸ್ಪಿಟ್ಲ್ ಬೇಕು. ಹಾಸ್ಪಿಟ್ಲ್ ಬೇಕಂದರೆ ಪ್ರೈವೇಟ್ ಹಾಸ್ಪಿಟ್ಲ್ ಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲ್ ಬೇಕು. ಗೌರ್ಮೆಂಟ್ ಅಂದರೆ ಸ್ವಲ್ಪ ಜನ ಹೋಗಿ ಭಯ ಮಾಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ಕೊಡೋಲ್ಲ, ಅವ್ರವ್ರು ಅಲ್ಲಿ ಅಲ್ಲಿ ನಿಲ್ದೆ ಮಾಡ್ಕೊಂಡು ಇದು ಮಾಡ್ಕೊಂಡು ಇರ್ತಾರೆ. ಇದಕ್ಕೋಸ್ಕರ ಒಂದು ರಿಕ್ವೆಸ್ಟ್ ಏನು ಮಾಡ್ತಾರೆ ಅಂದರೆ, ಫಸ್ಟು ನೀವು ಇಂಡಸ್ಟ್ರಿ ಆಗ್ತಾ ಇದ್ದೀರಾ, ಡೆವಲಪ್ ಮಾಡ್ತೀರಾ, ಅದು ನಮಗೆ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ. ಫಸ್ಟ್ ಇಂಪಾರ್ಟೆಂಟ್ ಇರೋದು ಒಂದು ಒಳ್ಳೆ ಹಾಸ್ಪಿಟ್ಲು, ಒಂದು ಜಯದೇವ ಹಾಸ್ಪಿಟ್ಲು. ಹಾರ್ಟ್ ಅಟ್ಯಾಕಲ್ಲಿ ಭಾಳ ಜನ ಸತ್ತು ಹೋಗ್ಬಿಡ್ತಾ ಇದ್ದಾರೆ ನಮ್ಮ KGF ಅಲ್ಲಿ. ನೋಡಿ, ಇವ್ರ ಫ್ಯಾಮಿಲಿನಲ್ಲಿ 4-5 ಜನ ಹೋಗ್ತಾ ಇರೋದು ಇವಾಗ. ಇವ್ರು ನಮ್ಮ ಫ್ರೆಂಡು, ನಮ್ಮ ಆತ್ಮೀಯ ಫ್ರೆಂಡ್ ಅವನು ನಜೀರ್ ಅಹಮದ್, 41 ವರ್ಷ. ಅವ್ನು ಏನು ಎದುಗಿನಿಲ್ಲ, ಚಕ್ಕಂತ ಹೋಗಿರೋದು. ಎತ್ಕೊಂಡು ಉಮಾಶಂಕರ್ ಡೌನಲ್ಲಿ ಹೋಗಲ್ಲ, ಅಷ್ಟು ಬೇಗ ಸರಿ ಹೋಗ್ಬಿಡ್ತಾ ಇದ್ದಾರೆ. ಆ ಥರ ಭಾಳ ಸಾವು ಆಗ್ತಾ ಇದೆ ನಮ್ಮ KGF ಅಲ್ಲಿ. ಪ್ಲೀಸ್ ಒಂದು ರಿಕ್ವೆಸ್ಟ್ ಮಾಡ್ತೀನಿ ನಮ್ಮ ರೂಪಾ ಶ್ರೀಧರ್ ಮೇಡಮ್ಗೆ, ಒಂದು ಒಳ್ಳೆ ಹಾಸ್ಪಿಟ್ಲು, ಒಂದು ಪ್ರೈವೇಟ್ ಹಾಸ್ಪಿಟ್ಲ್ನ ಇರಲಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಎಲ್ಲ ಒಂದು ಒಳ್ಳೆ ಹಾಸ್ಪಿಟ್ಲ್ ತೊಗೊಂಡು ಬಂದು ಇಲ್ಲಿ KGF ಅಲ್ಲಿ ಹಾಕ್ಬೇಕಂತ ಒಂದು ವಿನಂತಿ ಮಾಡ್ತೀನಿ. ನಮಸ್ಕಾರ.
ஹாஸ்பிட்டல் இருக்குது.
ஹாஸ்பிட்டல் பிரயோஜனம் என்ன இருக்குது? ஒன்றும் பிரயோஜனம் இல்லை. ஒரு டாக்டர் அவ்வளோ பெரிய பிரிட்டிஷ் காலத்துலேருந்து இருக்கிறது ஹாஸ்பிட்டல், சிவில் ஹாஸ்பிட்டல் KGF அவ்வளோ ஃபேமஸ் ஹாஸ்பிட்டல். அந்த ஹாஸ்பிட்டலில் வந்து ஒரு டாக்டர், ஒரு நர்ஸு, அவ்வளோதான், வேறு யாரும் இல்லை. எப்போ பேஷண்ட் எடுத்துன்னு போனால் கோலார் ரெஃபர், குப்பம். ஏன்னா இந்த டாக்டருக்கு வந்து கமிஷன் வருது, இருக்கிறது இம்பார்ட்டன்ட் பேஸ் இது, கமிஷன் வருது. 41 இயர்ஸ் நம்ம ஃப்ரெண்டு, அவர் ஃப்ரெண்ட்னா ஒரு தம்பி மாதிரி. அவங்க ஃபேமிலி என்ன ஆகும்? அந்த பசங்க பொட்ட பசங்க ரெண்டு இருக்குது, அவன் பையன் ரெண்டு ஒருத்தன் இருக்கிறான். ஒரு 40 இயர்ஸ் பையன் காலம் ஆகிட்டான். எமர்ஜென்சி எடுத்துன்னு போனால் ஒன்றும் பண்ணுறது இல்லை, எதுவுமே ட்ரீட்மெண்ட் இல்லை. ஆம்புலன்ஸ் எடுத்துன்னு வந்து பேக் சைடு நிற்க வைக்கிறாங்க. ஆம்புலன்ஸ் வந்து பேக் சைடு எடுத்துன்னு வராங்க.
ಆಂಬುಲೆನ್ಸ್ ಅಂತ ಕ್ಯಾಬ್ ನೀ
எதுவுமே ஆம்புலன்ஸ் உள்ள ஆக்சிஜென்ட் இல்லை, ஆக்சிடென்ட் இல்லை, ஒன்றுமே இல்லை, வென்டிலேட்டர் கூட இல்லை.
ವೆಂಟಿಲೇಟರ್ ನೀ
இந்த மாதிரி ஒரு ரூபா மேடம்க்கு நான் கேட்டுக்கிறேன், இது இண்டஸ்ட்ரியல் இதெல்லாம் secondary.
Secondary first important is hospital.
நம்ம கேஜிஎஃப்ல 1 லட்சத்து சில்லற ஜனம் இருக்குது, 30,000 ஜனம் இருக்குது.
30,000
அந்த ஜனத்துக்கோசரம் என்ன அனுகூலம் பண்ணியிருக்கிறீங்க? என்ன தான் அனுகூலம் பண்ணியிருக்கிறீங்க? இந்த மாதிரி நல்ல வாழ்ந்து இந்த ஜீவன் மனுஷன் 45 இயர்ஸ் காலம் ஆகிட்டான், அவன் ஃபேமிலிக்கு என்ன ஆகுது? இந்த மாசி வந்து டாக்டர் வந்து ஏற்கனவே நம்ம ஆண்டர்சன் பேட்டி, அவர் பேர் தெரில, அவர் கூட பேட்டி கொடுத்துருக்கிறார். இந்த மாசி ஹாஸ்பிட்டலில் இது இன்ஸ்டன்ட் இருக்குது, எதுவுமே ஒரு ட்ரீட்மெண்ட் பண்ணல, எதுவுமே இது பண்ணல. தயவுசெய்து இது நம்ம KGF ஜனத்துக்கு நான் வேண்டிக்கிறேன், இது தயவுசெய்து ஆக்ஷன் எடுக்கணும். ரூபா மேடம்க்கு நான் ரிக்வஸ்ட் பண்ணுறேன். ஏன்னா KGF development பண்ணியிருக்கிறேன், அது பற்றி இல்லை, நம்ம ஜனம் வீர் முக்கியம், ஜனம் வீர் முக்கியம்.
ಮೇನ್ ಮುಖ್ಯ. ಅದೇ ಅದೇ ಕೋಡಿಕಂದ್ರೆ
ஏன்னா ஒரு வயசு ஆயிட்டுன்னா ஒரு 80 60 ஆயிடுச்சுன்னா பரவாயில்ல விடலான்னு இது பண்ணலாம். நல்லா வாழ்கிற வயசு, நல்ல வயசு, சோஷியல் ஒர்க் அவன். யார்? நசீர் இருக்கிறாரு, சோஷியல் ஒர்க் பையன் அவன், நல்ல ஃபேமிலி மேனு. இந்த மாதிரி 40 இயர்ஸில் போயிட்டு சடன்லி எங்கள் தம்பி எடுத்துன்னு போயிட்டு அண்ணன் எடுத்துன்னு போய் ட்ரீட்மெண்ட் பண்ணால் அங்கே 20 நிமிஷம் ஒரு ஹார்ட் அட்டாக்கு காப்பாற்றணுன்னா 5 நிமிஷத்தில் காப்பாற்றுறாங்க, 5 நிமிஷத்தில் காப்பாற்றுறாங்க.
ಟ್ಯಾಬ್ಲೆಟ್ಸ್.
ஒரு டேப்லெட்ஸ் கொடுத்துருக்குறாங்க, அந்த வாயில் வச்சோன்னு வாமிட். ஒரு டாக்டர் இல்லை, ஒரு நர்ஸ் இல்லை. ஆம்புலன்ஸில் ரெஃபர் பண்ணால் 2 நர்ஸ் வேணும், 2 நர்ஸ் வேணும், ஆக்சிஜன் வேணும், ஒன்றுமே அந்த ஆம்புலன்ஸில் இல்லை. தயவுசெய்து நான் ரிக்வெஸ்ட் பண்ணுறேன் ரூபா மேடம்க்கு, ஃபஸ்ட்டு இந்த ஹாஸ்பிட்டலுக்கு ஆக்ஷன் சொல்ல. நன்றி மேடம்.
ನನ್ನ ಹೆಸರು ಬಂದು ನಿಸಾರ್ ಅಹಮದ್ ಅಂತ. ನಮ್ಮ ಅಣ್ಣನೇ ಸೈಯದ್ ನಜೀರ್ ಅಹಮದ್. ನನ್ನ ರಾತ್ರಿ 11:30ಗೆ ತೀರೋಗಿದ್ರು. ಚೆನ್ನಾಗಿದ್ನು, ಏನು ದೊಡ್ಡ ಕಾಯಿಲೆ ಗೀಲೆ ಏನಿಲ್ಲ. ಇವಾಗ ಏನಂದ್ರೆ ವಿಷಯ, ನಮ್ಮ KGF ಬಂದು ತಾಲೂಕನ್ನ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲಿ ಇವಾಗ ತಾಲೂಕು ಮಾಡಿ ಫಸ್ಟು ಸ್ಟಾರ್ಟಿಂಗ್ ಬಂದು ಬಂಗಾರಪೇಟೆ ತಾಲೂಕು ಇದ್ದಿದ್ದು, ಇವಾಗ ಬಂದು ಸದ್ಯಕ್ಕೆ KGF ಮಾಡಿದ್ದಾರೆ ತಾಲೂಕು. ತಾಲೂಕು ಮಾಡುವಾಗ ಅಲ್ಲಿ ಬಂದು ಒಂದು ಫೆಸಿಲಿಟಿ ಏನು ಬೇಕು ನಮಗೆ ಮೈನ್ ಮುಖ್ಯವಾಗಿ? ರೋಡ್ಗಳ ಅಲ್ಲ, ಬಿಲ್ಡಿಂಗ್ಗಳ ಏನು ಬಗ್ಗೆ ಆಗಿರೋದು? ಫಸ್ಟ್ ನಮ್ಮ ಪ್ರಾಣ ಉಳಿಸ್ಬೇಕು. ಪ್ರಾಣ ಉಳ್ಸೋಕ್ಕೆ ಒಂದು ಹಾಸ್ಪಿಟಲ್ ಬೇಕು.
ಅಲ್ವಾ? ಆ ಹಾಸ್ಪಿಟ್ಲಲ್ಲಿ ಏನು ಬೇಕು? ಫೆಸಿಲಿಟಿ ಬೇಕು. ಅಲ್ಲಿ ಡಾಕ್ಟರ್ಗಳು ಇಲ್ಲ, ಫೆಸಿಲಿಟಿಗಳು ಇಲ್ಲ, ಹಾಸ್ಪಿಟ್ಲು ಇಲ್ಲ. ಯಾವಾಗ ನೋಡಿದ್ರೆ ದುಡ್ಡಿದ್ರೆ ಎಲ್ಲ ಓಕೆನಾ ಅಲ್ಲಿ ಸರ್ಕಾರಿ ಹಾಸ್ಪಿಟ್ಲ್ ಅಂತಾರೆ, ಸುಮ್ಮನೆ ಮಾತಿಗೆ ವೇಸ್ಟು, ಏನಿಲ್ಲ. ಎಷ್ಟು ಪ್ರಾಣಗಳು ಹೋಗ್ತಾ ಇದೆ. ನಿಮ್ಮ ಮೀಡಿಯಾಯಿಂದ ನೀವೇ ಬೇಕಾದರೆ ಡೈಲಿ ಹೋಗ್ಬಿಟ್ಟು ವಿಡಿಯೋ ಮಾಡಿ, ಎಷ್ಟು ಒಂದು ದಿವಸಕ್ಕೆ ಎಷ್ಟು ಜನನ ರೆಫರ್ ಮಾಡ್ತಾ ಇದ್ದಾರೆ ಅಂತ, ಅವರು ಎಷ್ಟು ಜನನ ಕೋಲಾರ್ಗೆ, ಬೆಂಗಳೂರಿಗೆ, ಕುಪ್ಪಂಗೆ ಕಳ್ಸಿದ್ರೆ ಏನಕ್ಕೆ ನಮ್ಮ ಊರಲ್ಲಿ ಏನಕ್ಕೆ ಹಾಸ್ಪಿಟ್ಲು ಬೇಕಾಗಿಲ್ಲ? ಇವಾಗ ನಮ್ಮ ಅಣ್ಣ ಹೋದ, ನಮ್ಮ ಇವಾಗ ಈ ಒಂದು ತಿಂಗಳಲ್ಲಿ ಮೂರು ಜನ ಹೋಗಿದ್ದಾರೆ. ನಮ್ಮ ಫ್ಯಾಮಿಲಿಯಲ್ಲಿ 3 ಜನ ಹೋಗಿದ್ದಾರೆ. ನಾವು ಯಾರ ಹತ್ರ ಹೇಳ್ಬೇಕು ಇವಾಗ? ಯಾರ ಹತ್ರ ಹೇಳ್ಬೇಕು? ಅವ್ರು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವ್ರಿಗೆ ಸಮಾಧಾನ ಕೊಡದೆ ಯಾರು? ರೂಪಾ ಮೇಡಮ್ ಲೈಟ್ ಹಾಕ್ತಾ ಇದ್ದಾರೆ, ರೋಡ್ ಮಾಡ್ತಾರೆ, ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ನಮಗೂ ಸಂತೋಷನೇ ಆಯ್ತಾ. ಮೈನ್ ಆಗಿ ನಮ್ಮ ಪ್ರಾಣ ಉಳಿಸಿದ್ರೆ
ಅದೇ ಅಂತ ಜೀವನ.
ಮೈನ್ ಜೀವನ.
ಆಂಬುಲೆನ್ಸ್ ಅಲ್ಲಿ ಏನಿಲ್ಲ ಸರ್, ವೆಂಟಿಲೇಟರ್ ಏನಿಲ್ಲ ಸರ್.
ಸರ್, ಒಂದು ಆಂಬುಲೆನ್ಸ್ ಕೊಟ್ಟಿದ್ದಾರೆ ಅಂದ್ರೆ ಆಂಬುಲೆನ್ಸ್ನಲ್ಲಿ ಅಟ್ಲೀಸ್ಟ್ ಬಂದು ಒಂದು ಡಾಕ್ಟರ್ ಇರಬೇಕು, ಒಂದು ನರ್ಸ್ನ ಇರಬೇಕು, ಒಂದು ವಾರ್ಡ್ ಬಾಯ್ನ ಇರಬೇಕು, ಯಾರನ್ನ ಒಬ್ಬರನ್ನ ಇರಬೇಕಲ್ವಾ?
ಅದು ಆಂಬುಲೆನ್ಸಾ ಇಲ್ಲ ಹಾರ್ಟ್ ಗಾಡಿನ ಗೊತ್ತಿಲ್ಲ
ರಾತ್ರಿ ಬಂದು ನಮ್ಮ ಅಣ್ಣನು ಆ ಡ್ರೈವರ್ ಇಬ್ಬರೇ ಆಂಬುಲೆನ್ಸ್ನಲ್ಲಿ ಇಬ್ಬರೇನಾ ಬರೋದು? ಇಬ್ಬರೇನಾ?
ಸರ್. ಮೊತ್ತத்தில் ಅದು ಆಂಬುಲೆನ್ಸೇ ಇಲ್ಲ ಸರ್, ಸಾವು ವಂಡಿ ಸರ್ ಅದು.
ಇವತ್ತು ನಮಗೆ ಆಗಿದೆ, ನಾಳೆ ಬೇರೆಯವ್ರಿಗೆ ಆಗ್ತದೆ.
ಅದ್ರಲ್ಲಿ ಎತ್ತಿನ பேர் போய்க்கிறாங்க, எல்லாம் சத்து தான் வந்துன்னுக்குறாங்க எல்லாரும்.
ಇವತ್ತು ನಮ್ಗಾಗಿದೆ, ನಾಳೆ ಬೇರೆಯವ್ರಿಗೆ ಆಗ್ತದೆ.
ಆಂಬುಲೆನ್ಸ್ ಇಲ್ಲ, ಸಾವು ವಂಡಿ ಅದು.
ಆಕ್ಸಿಡೆಂಟ್ ಏಕನ
ಅದಕ್ಕೋಸ್ಕರ ನಾವು ದಯಮಾಡಿ ನಾವು ಕೇಳ್ತಾ ಇದ್ದೀವಿ, ಇದನ್ನ ಏನೋ ಒಂದು ಸ್ಟೆಪ್ಪು ನೀವು ತೆಗಿಬೇಕು, ದಯವಿಟ್ಟು
ಎತ್ತನೇ ದಿನ ಎಲ್ಲ ಪೂರ ಬಾಡಿ ಅಂತ ಆಂಬುಲೆನ್ಸ್ ಸಾವು ವಂಡಿ
ಸರ್, ಅದು
ಗೌರ್ಮೆಂಟ್ ಇಲ್ಲ ಅಂದ್ರೆ ಗೌರ್ಮೆಂಟ್
போகுது நல்லா.
ಫೋಟೋ ಹಿಡ್ಕೊಳ್ಳಿ.
ಹಾಸ್ಪಿಟಲ್ ಹಾಕ್ಬಿಡಿ, ಗೌರ್ಮೆಂಟ್ ಹಾಸ್ಪಿಟಲ್
ಮಾಡಿಬಿಡಿ.
ಸರ್.
ಮಾಡಿಬಿಡಿ, ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ.
ಮತ್ತು ಇವಾಗ
ಇವನಿಗೆ ಕೂಡ ಆಗುತ್ತೆ.
ನಾವು ಏನೋ ಕೂಲಿ ಮಾಡ್ತೀವೋ ಏನು ಮಾಡ್ತೀವೋ ಅದೇನೋ ಖರ್ಚು ಮಾಡ್ಕೊಂತೀವಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಎದ್ಬಿಡಿ
ಹಾರ್ಟ್ ಅಟ್ಯಾಕ್, ಒಂದು ನಿಮಿಷ ಒಂದು ನಿಮಿಷ. ಹಾರ್ಟ್ ಅಟ್ಯಾಕ್ ಆದರೆ ಅವರು ಒಂದು ಟ್ಯಾಬ್ಲೆಟ್ ಸಿಗ್ತಾರೆ ನಾಲ್ಕರಿಗೆ, ಅದು ಈ ಹಾಸ್ಪಿಟ್ಲಲ್ಲಿ ಇದೆಯಾ ಇಲ್ಲ? ಅದು ನೀವು ಅದು ನಮ್ಮ ಬರ್ಕೊಟ್ಟಿದ್ದಾರಲ್ಲ, ಅದರಲ್ಲಿ ಬರ್ತಿದ್ದಾರ. ಮತ್ತು ಈ ಉಪೇಂದ್ರ ಒಂದು ಸ್ಕೀಮ್ ಬಂದಿದೆ, ಆ ಇಂಜೆಕ್ಷನ್. ಆ ಇಂಜೆಕ್ಷನ್ 30,000 ಏನೋ, ಅದು 30,000ನ 20,000 ಏನೋ ಗೊತ್ತಿಲ್ಲ.
24.
ಆ ಇಂಜೆಕ್ಷನ್ ಇವ್ರಿಗೆ ಆಗ್ಬೋದಾಯ್ತು. ಇಲ್ಲಾಂದ್ರೆ ನಮ್ಮ ಕಡೆ ದುಡ್ಡು ಕೇಳಿದ್ರೆ ನಾವು ಕೊಡ್ತಾ ಇದ್ವಿ. ನಮ್ಮ ಪ್ರಾಣ ಉಳಿಸೋಕೆ ಏನ್ ಬೇಕೋ ಮಾಡ್ತಾ ಇದ್ವಿ.
ಸರ್.
ನಮ್ಮ ಕೈಯಲ್ಲಿ ಆಗಿಲ್ಲ ಸರ್.
ಅಟ್ಲೀಸ್ಟ್ ಒಂದು 3 ಅವರ್ ಜರ್ನಿ ಮಾಡಿ ಏನೋ ಎಮರ್ಜೆನ್ಸಿಗೆ ಏನೋ ಒಂದು ಮಾಡ್ಬೋದು ಅವರು.
ಆಂಬುಲೆನ್ಸ್ ಹೋಗ್ತಾ ಇದೆ ಸರ್. ಸರ್, ಆಂಬುಲೆನ್ಸ್ ಹೋಗ್ತಾ ಇದೆ, ಅವ್ನ ಡ್ರೈವರ್ ಹೋಗ್ತಾನೆ ಇದ್ದಾನೆ, ಹಿಂದೆ ನಾನು ನನ್ನ ತಮ್ಮನೇ ಇದ್ದಾನೆ, ಎತ್ತೆತ್ತಾಗ್ತಾ ಇದೆ ಗಾಡಿ. ಅವ್ನು 3 ಸಲ ಕೆಳಗೆ ಬಿದ್ದೋದ ಸರ್ ಇದ್ರಲ್ಲಿಂದ 3 ಸಲ. ನಾನು ಅದರೊಳಗಡೆ ನಾನು ಆ ಬೆಲ್ಟ್ ಹಾಕಿಲ್ಲ, ಏನು ಸ್ಪೆಷಲ್.
ಬೆಡ್ ಫೆಸಿಲಿಟಿ ಇಲ್ಲ.
ಮತ್ತು ಆಂಬುಲೆನ್ಸ್ ಬೇಕಾಗಿಲ್ಲ ಸರ್ ಅಲ್ಲಿ.
ಹೋದ ತಿಂಗಳು ನನಗೆ ನಡೆದಿರೋದು.
ನಮ್ಗೆ ಆಗಿರೋ ಅನ್ಯಾಯ ಯಾರಿಗೆ ಆಗ್ಬಾರ್ದು.
ಉನಕ್ ಆಚಿಲ್ಲ.
ನಮ್ಮಿಂದ ಇನ್ನೊಂದ್ಸಲ ಈ ಥರ ಯಾರಿಗೆ ಅನ್ಯಾಯ ಆಗ್ಬಾರ್ದು.
ಬೋಲ ಬೋಲ ಬೋಲ.
ದಯವಿಟ್ಟು ನೀವು ಅದು ಒಂದು ಇದು ಮಾಡಿಕೊಡಿ ನಮಗೆ.
ನಮಸ್ಕಾರ. ಹೋದ ತಿಂಗಳು 9ನೇ ತಾರೀಕು ನನಗೆ ಚೆಸ್ಟ್ ಪೈನ್ ಆಗಿ ನಾನು ಬಂದೆ ಇಲ್ಲಿಗೆ, ಕೆಜಿಗೆ ಹೋದೆ. ಹೋಗಿದ ತಕ್ಷಣ ನಮ್ಮ ಮಕ್ಕಳು ಬಂದರು, ಕರ್ಕೊಂಡು ಹೋದ್ರು. ಇಲ್ಲಿಂದ ಎಲ್ಲ ಆಟೋನಲ್ಲಿ ಹೋದ್ರು. ಹೋಗಿದ ತಕ್ಷಣನೇ ಇಮಿಡಿಯೇಟ್ಲಿ ನೋಡಿದ್ರು, ಮಳಗಿಸಿದ್ರು. ಮಲಗಿದ ತಕ್ಷಣ ರೆಫರ್ ಮಾಡಿಬಿಟ್ರು. ಜಾಲಪ್ಪ ಯಾಕೆ SNR ಇಲ್ವಾ?
SNR ಇಲ್ವಾ, ಜಯದೇವ ಇಲ್ವಾ, ಜಾಲಪ್ಪ ಏನಕ್ಕೆ ಅಂದರೆ ಕಮಿಷನ್. ನನಗೆ ನಡೆದಿರೋದು, ನಾನು ಬೇಕಂದ್ರೆ ಹೋಗಿ ನೋಡ್ಕೊಳ್ಳಿ, ಅಲ್ಲಿ ಲಿಸ್ಟ್ ಐತೆ, ಎಲ್ಲ ಐತೆ, ಹೋಗಿ ನೋಡ್ಕೊಳ್ಳಿ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಇನ್ನೊಂದು, ಏನಕ್ಕೊಂದು ಹಾಸ್ಪಿಟ್ಲಾಗ ಹೋಗ್ತೀವಿ ಅಂದರೆ ಹೋಗಿದ ತಕ್ಷಣ ಏನಪ್ಪ ಚೆಸ್ಟ್ ಪೈನಾ ಹೋಗ್ಬಿಡ್ರಿ. ಇದಕ್ಕೆ 3 ಸಲ ಹೋಗಿದ್ದೀನಿ ನಾನು, 3 ಸಲ, ಒಂದು ಸಲ 2 ಸಲ ಅಲ್ಲ. ಇದೇ ನಮ್ಮ ಇವರು ಏನದು ಶಿವಕುಮಾರ್ ಟೈಮಲ್ಲಿ, ಆಮೇಲೆ ಇನ್ನೂ ಇಬ್ಬರು ಮೂರು ಡಾಕ್ಟ್ರ್ ಹೋಗಿದ ತಕ್ಷಣ ಇಮ್ಮಿಡಿಯೇಟ್ಲಿ ಜಾಲಪ್ಪ. ಏನು ಜಾಲಪ್ಪ? ಜಾಲಪ್ಪ ಯಾವುದು? ಪ್ರೈವೇಟು. ಯಾಕೆ ನೀವು ಇದಕ್ಕೆ ಜಯದೇವ ಕಳ್ಸೋಕ್ಕಾಗಲ್ಲ? ಇಲ್ಲ SNRಗೆ ಹೋದೆ, SNRಗೆ ಹೋಗ್ಬಿಟ್ಟು ಆಗಲ್ಲ. 1:30ವರೆಗೂ ನಾನು SNR bus ಇದು ಹಾಸ್ಪಿಟಲ್ ಆಚೆ ಕಡೆ ಕುತ್ಕೊಂತಿದ್ದೀನಿ, ಆಂಬುಲೆನ್ಸ್ ಬಂದಿಲ್ಲ. ಆಮೇಲೆ ಪ್ರೈವೇಟ್ ಆಂಬುಲೆನ್ಸ್ ಕರ್ಕೊಂಡು ಆಮೇಲೆ ಜಯದೇವ್ ಹೋಗಿ ರಿಕಾರ್ಡ್ಸ್ ಎಲ್ಲ ಐತೆ, ನಾನು ತಂದಿದ್ರೆ ನಾನು ತೋರಿಸ್ತಾ ಇದ್ದೆ. ದಯವಿಟ್ಟು ರೂಪಾ ಮೇಡಮ್ ಅವರೇ, ನೀವು ಏನಾನ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಎಲ್ಲ ನಮ್ಮ ಪ್ರಾಣ ಉಳ್ಸೋಕೆ ಏನಾನ ಒಂದು ಮಾಡ್ರಿ ಅಷ್ಟೇ ಬೇಕು ನನಗೆ.
ಮಾಡಿ ಅಷ್ಟೇ. ನಮ್ಮ ಜನಕ್ಕೆ ಅದೇ ಬೇಕಾಗಿರೋದು, ಬೇರೆ ಏನಿಲ್ಲ.
ಬೇಕಾ ಏನು ಬೇಡ, ಏನು ಬೇಕಾಗಿಲ್ಲ.
ಬೇರೆ.
ಪ್ರಾಣ ಉಳ್ಸೋಕೆ ನನ್ನ ಹತ್ರ ನಂತರ ತುಂಬ ಜನಗಳವ್ರೆ. ಹೋದೆ ಜಯದೇವ ರಿಪೋರ್ಟ್ ಎಲ್ಲ ನನ್ನ ಹತ್ರ ಐತೆ, ಎಲ್ಲ ಬೇಕಾದ್ರೆ ನಾನು ಕೊಡ್ತೀನಿ, ರಿಪೋರ್ಟ್ ಬೇಕಾದ್ರೆ ನಾನು ಕಳ್ಸ್ಕೊಡ್ತೀನಿ.